ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಒಂದು ದೇಶ ಸುರಕ್ಷಿತವಾಗಿ ನೆಮ್ಮದಿಯಾಗಿ ನಿಶ್ಚಿಂತೆಯಿಂದ ಇರಬೇಕು ಅಂದರೆ ಅದಕ್ಕೆ ಆ ದೇಶದ ಸೇನೆ ಪ್ರಮುಖ ಕಾರಣವಾಗಿರುತ್ತೆ. ನಮ್ಮ ಭಾರತದಲ್ಲೂ ಸಹ ಅಷ್ಟೇ. ಭಾರತೀಯ ಸೇನೆ ನೂರ ನಲವತ್ತೈದು ಕೋಟಿ ಭಾರತೀಯರಾದ ನಮ್ಮನ್ನು ಗಡಿಗಳ ಉದ್ದಕ್ಕೂ ಶತ್ರುಗಳನ್ನು ನಿಗ್ರಹಿಸುತ್ತಾ ಕಣ್ಣರೆಪ್ಪೆಯಂತೆ ಕಾಪಾಡುತ್ತೆ. ಹೀಗೆ ಶಾಂತಿ ಮತ್ತು ನೆಮ್ಮದಿಯಿಂದ ನಾವು ಇರಬೇಕು ಅಂದರೆ ಸೇನೆಯ ಪಾತ್ರ ಕೂಡ ಬಹಳ ಮಹತ್ವದಾಗಿರುತ್ತೆ. ನಾವು ಇಲ್ಲಿ ನೆಮ್ಮದಿಯಿಂದ ನಿಶ್ಚಿಂತೆಯಿಂದ ನಿದ್ದೆ ಮಾಡ್ತೀವಿ, ಸಂತೋಷದ ಕ್ಷಣಗಳನ್ನು ಕಳೀತಾ ಕುಟುಂಬದವರ ಜೊತೆಗೂಡಿ ಹಬ್ಬಗಳನ್ನು ಆಚರಿಸ್ತೀವಿ, ಸಂಭ್ರಮಿಸ್ತೀವಿ. ಆದರೆ ಅಲ್ಲೆಲ್ಲೋ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಸುತ್ತಲೂ ಶತ್ರುಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ನಮ್ಮ ಭಾರತ ದೇಶವನ್ನು ಭಾರತೀಯ ಸೇನೆ ವರ್ಷದ ಮುನ್ನೂರ ಅರವತ್ತೈದು ದಿನಗಳ ಕಾಲ ನಿರಂತರವಾಗಿ ಕಾಯ್ತಾ ದೇಶದ ರಕ್ಷಣೆಯಲ್ಲಿ ತೊಡಗಿಸಿಕೊಂಡಿರುತ್ತೆ. ಸ್ವಾತಂತ್ರ್ಯ ನಂತರ ನಡೆದ ವಿವಿಧ ಕಾರ್ಯಾಚರಣೆಗಳಲ್ಲಿ, ಯುದ್ಧಗಳಲ್ಲಿ ಸುಮಾರು ಇಪ್ಪತ್ತೈದು ಸಾವಿರದಷ್ಟು ಭಾರತೀಯ ಸೈನಿಕರು ಹುತಾತ್ಮರಾಗಿದ್ದಾರೆ. ದೇಶದ ಗಡಿಗಳ ಉದ್ದಕ್ಕೂ ಸಾವಿರಾರು ಭಾರತೀಯ ಯೋಧರು ಸುರಿಸಿದ ರಕ್ತದ ಕಲೆಗಳಿವೆ. ದೇಶದ ಸುಖ, ಶಾಂತಿ, ನೆಮ್ಮದಿಗಾಗಿ ಶತ್ರುಗಳ ನೆತ್ತರನ್ನು ಹರಿಸಿ ಬಲಿದಾನಗೈದ ವೀರ ಯೋಧರ ಶೌರ್ಯಗಾಥೆಗಳಿವೆ. ತ್ಯಾಗ ಬಲಿದಾನಗಳ ಮೂಲಕ ದೇಶ ಕಟ್ಟುವಲ್ಲಿ ಸೈನಿಕರ ಪಾತ್ರವೂ ಸಹ ಅಷ್ಟೇ ಮಹತ್ವದಾಗಿದೆ. ಆದರೆ ನಮ್ಮ ದೇಶದಲ್ಲಿ ವೀರ ಯೋಧರ ಸ್ಮರಣಾರ್ಥ ಸ್ಮಾರಕವನ್ನು ನಿರ್ಮಿಸಲು ಏಳುವರೆ ದಶಕಗಳು ಬೇಕಾಯಿತು. ಅದಕ್ಕಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿಯಾಗುವವರೆಗೂ ಈ ದೇಶ ಕಾಯಬೇಕಾಯಿತು. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಮಹಾಯುದ್ಧ ಹಾಗೂ ಸ್ವಾತಂತ್ರ್ಯ ನಂತರದ ಭಾರತೀಯ ಸೈನಿಕರ ಕುರಿತು ಹಾಗೂ ದೇಶಕ್ಕೆ ಯುದ್ಧ ಸ್ಮಾರಕದ ಪ್ರಾಮುಖ್ಯತೆಯ ಕುರಿತು ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವುದರ ಮೂಲಕ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಅದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸವಿ. ಭಾರತದಲ್ಲಿ ಒಟ್ಟು ಒಂದು ಲಕ್ಷ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ಸೈನಿಕರು, ತೊಂಬತ್ತಾರು ಪದಾತಿ ದಳ, ಹದಿನೆಂಟು ಕ್ಯಾವಲ್ರಿ ರೆಜಿಮೆಂಟುಗಳು, ಬ್ರಿಟಿಷ್ ಆಡಳಿತ, ಸ್ವತಂತ್ರ ಸಂಸ್ಥಾನಗಳ ಯೋಧರು, ಅದೆಷ್ಟೋ ಅರೆಕಾಲಿಕ ಹಾಗೂ ಸ್ವಯಂ ಸೇವಕ ಸೈನಿಕರು, ಹೀಗೆ ದೇಶಕ್ಕೆ ದೇಶವೇ ಯುದ್ಧಕ್ಕೆ ತೊಡಗಿಸಿಕೊಂಡಿತ್ತು. ಈ ಪ್ರಕ್ರಿಯೆಗಳೇನು ಕೇವಲ ಆರೇಳು ತಿಂಗಳವರೆಗೆ ಸೀಮಿತವಾಗಿರಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಯುದ್ಧ ಮುಗಿಯುವ ಕೊನೆಯ ದಿನಗಳವರೆಗೂ ಸಮರ ಸನ್ನದ್ಧ ಚಟುವಟಿಕೆಗಳು ನಿರಂತರವಾಗಿ ನಡೆದಿದ್ದವು. ಕದನ ವಿರಾಮ ಘೋಷಣೆಯವರೆಗೂ ಭಾರತೀಯ ಪಡೆಗಳು ಅಸಾಧಾರಣ ಶೌರ್ಯ ಪರಾಕ್ರಮಗಳನ್ನು ಪ್ರದರ್ಶನ ಮಾಡಿದ್ವು. ಯುದ್ಧ ಮುಗಿದಾಗ ಭಾರತೀಯ ಸೇನೆಯ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ತೆಂಟು ಯೋಧರ ಬಲಿದಾನವಾಗಿ ಅರವತ್ನಾಲ್ಕು ಸಾವಿರದ ಮುನ್ನೂರ ಐವತ್ನಾಲ್ಕು ಯೋಧರು ಗಾಯಗೊಂಡು ಹನ್ನೊಂದು ಸಾವಿರದ ಏಳ್ನೂರ ಐವತ್ನಾಲ್ಕು ಯೋಧರು ಕಾಣೆಯಾಗಿದ್ರು. ಯುದ್ಧ ಮುಗಿದಾಗಿತ್ತು. ಜಗತ್ತಿಗೀಗ ಹೊಸ ಭೂಪಟವನ್ನು ತಯಾರು ಮಾಡಬೇಕಾದ ಅಗತ್ಯವಿತ್ತು. ಹಲವು ದೇಶಗಳು ಭೂಪಟದಿಂದಲೇ ಅಳಿಸಿ ಹೋಗಿದ್ವು. ಇನ್ನು ಕೆಲವಂತೂ ಹೊಸದಾಗಿ ಗಡಿರೇಖೆಯನ್ನು ಎಳೆದುಕೊಂಡಿದ್ವು. ಕೆಲವು ದೇಶಗಳ ನಡುವೆ ಅದೆಷ್ಟು ದ್ವೇಷ ಇತ್ತು ಅಂದರೆ ತಮ್ಮೊಳಗೆ ಕಲ್ಲು ಗೋಡೆಗಳನ್ನೇ ಕಟ್ಟಿಕೊಂಡಿದ್ವು. ಕೆಲವಂತೂ ಸುಟ್ಟು ಬೂದಿಯಾಗಿದ್ವು. ಇವೆಲ್ಲ ಘಟನೆಗಳಿಗೆ ಸಾಕ್ಷಿಯಾಗಿದ್ದು ಎರಡನೇ ಮಹಾಯುದ್ಧ.
ನಮ್ಮ ಇತಿಹಾಸದ ಪಠ್ಯಪುಸ್ತಕಗಳಲ್ಲಿ ವಿಶ್ವಯುದ್ಧದ ಕುರಿತಾದ ಉದ್ದುದ್ದದ ಪಾಠಗಳಿವೆ. ವಿಶ್ವದ ಎರಡು ಬಣಗಳು ಸೆಣಸಿದ್ವು, ಭಾರತ ತಟಸ್ಥವಾಗಿತ್ತು ಅಂತ ತಪ್ಪದೇ ಅಲ್ಲಿ ಉಲ್ಲೇಖಿಸಲಾಗುತ್ತೆ. ಆದರೆ ಆ ಯುದ್ಧದಲ್ಲಿ ಭಾಗವಹಿಸಿದ್ದ ಭಾರತದ ಬೃಹತ್ ಸೈನ್ಯ, ಅದರ ಬಲಿದಾನ, ಪರಾಕ್ರಮ, ಬ್ರಿಟಿಷರನ್ನು ರಕ್ಷಿಸಿದ ಭಾರತೀಯ ಯೋಧರ ಸಾಹಸಗಾಥೆಗಳನ್ನು ಮರೆಮಾಚಲಾಗುತ್ತೆ. ಎರಡನೇ ಮಹಾಯುದ್ಧದ ವಿಜಯವನ್ನು ಮಿತ್ರಕೂಟಗಳ ದೇಶಗಳೆಲ್ಲವೂ ಸಹ ಇಂದಿಗೂ ಆಚರಿಸುತ್ತೆ. ಯುದ್ಧ ಒಡೆದು ಚೂರು ಚೂರಾಗಿದ್ದರೂ ರಷ್ಯಾ ಸಹ ಎರಡನೇ ವಿಶ್ವಯುದ್ಧದ ವಿಜಯವನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ಳುತ್ತೆ. ಆ ಸಮಾರಂಭಗಳಿಗೆ ಭಾರತೀಯ ಪಡೆಗಳು ಹೋಗಿ ಪಥಸಂಚಲನವನ್ನು ನಡೆಸಿ ಬರ್ತವೆ. ಆದರೆ ಈ ಯುದ್ಧಕ್ಕೆ ತಾರ್ಕಿಕ ಅಂತ್ಯ ಕಾಣಿಸಿದ, ಮಿತ್ರಕೂಟಗಳನ್ನು ವಿಜಯದ ಸಮೀಪಕ್ಕೆ ತಲುಪಿಸಿದ ಭಾರತಕ್ಕೆ ಅದರ ನೆನಪಿಲ್ಲ. ವಿಚಿತ್ರ ಅಂದರೆ ಇಂದು ವಿಶ್ವದ ಯಾವುದೇ ಮಿತ್ರಕೂಟಗಳಿಗೂ ಸಹ ಭಾರತೀಯ ಯೋಧರ ನೆನಪಿಲ್ಲ. ಸ್ವಾತಂತ್ರ್ಯ ಪೂರ್ವದ ಕದನಗಳೆಲ್ಲವೂ ಬ್ರಿಟಿಷರ ತೆವಲಿನ ಕದನಗಳೆಂದೋ, ವಸಾಹತು ಮಾನಸಿಕತೆಯ ದ್ಯೋತಕವೆಂದೋ, ಬ್ರಿಟಿಷರು ಗುಲಾಮರನ್ನು ಬಳಸಿ ಯುದ್ಧವನ್ನು ಗೆದ್ದರೆಂದು, ಹಾಗಾಗಿ ಅದನ್ನು ಮರೆಯಬೇಕು ಎಂಬ ಎಡಪಂಥೀಯರ ಕಣ್ಣಿಗೆ ಭಾರತೀಯ ಯೋಧರ ಶೌರ್ಯಗಾಥೆಗಳು ಕಣ್ಮರೆಯಾದವು. ಅಲ್ಲದೆ ಗಾಂಧಿ ಬುದ್ಧ ಎಂಬ ರೂಪಕದಿಂದಲೇ ವಿಶ್ವದಲ್ಲಿ ಗುರುತಿಸಿಕೊಳ್ಳಬೇಕು, ಯುದ್ಧ ಸ್ಮಾರಕಗಳಿಗಿಂತ ಶಾಂತಿಯ ಕುರುಹುಗಳೇ ಈ ದೇಶದಲ್ಲಿ ಹೆಚ್ಚಿರಬೇಕು ಎನ್ನುವ ಕಾಂಗ್ರೆಸ್ ಮಾನಸಿಕತೆ ಭಾರತೀಯ ಯೋಧನ ಶೌರ್ಯ ಕಥನವನ್ನು ಮರೆಮಾಚಿಬಿಟ್ಟಿದೆ. ಅಲ್ಲದೆ ಅಹಿಂಸಾ ಮಾರ್ಗದ ಸ್ವಾತಂತ್ರ್ಯ ಹೋರಾಟದ ಯಶಸ್ಸಿಗೆ ಈ ಯುದ್ಧ ಧಕ್ಕೆಯಾಗಿ ಬಿಡುತ್ತೆ ಎಂಬ ಭ್ರಮೆ ಹಾಗೂ ಯುದ್ಧವನ್ನು ಟೀಕಿಸಿದ ಗಾಂಧಿಯ ಎದುರಲ್ಲೇ ನಮ್ಮ ಯೋಧರು ಪರಾಕ್ರಮವನ್ನು ಮೆರೆದರು ಎಂದು ಹೇಳುವ ಕಷ್ಟವೂ ಸಹ ಕಾಂಗ್ರೆಸ್ಸಿಗೆ ಇದ್ದಿರಬಹುದು. ಹಾಗಾಗಿ ಎರಡನೇ ಮಹಾಯುದ್ಧದ ಶೌರ್ಯ ಕಥನಗಳು ಮೊದಲನೆಯ ಮಹಾಯುದ್ಧದಷ್ಟು ಬೆಳಕಿಗೆ ಬರಲಿಲ್ಲ. ಅಲ್ಲದೆ ಬ್ರಿಟಿಷ್ ಭಾರತದ ಎಲ್ಲ ಯುದ್ಧಗಳಲ್ಲಿ ಶೇಕಡ ಎಂಬತ್ತೈದರಷ್ಟು ಭಾರತೀಯ ಯೋಧರು ಪಾಲ್ಗೊಂಡಿದ್ದರು ಎಂಬ ಸತ್ಯವನ್ನು ಸಹ ಮರೆಮಾಚಲಾಯಿತು. ಶೇಕಡ ಹದಿನೈದರಷ್ಟು ಬ್ರಿಟಿಷ್ ಸೈನಿಕರ ಮೇಲಿನ ದ್ವೇಷಕ್ಕಾಗಿ ಶೇಕಡ ಎಂಬತ್ತೈದರಷ್ಟು ಸೈನಿಕರ ಸಾಹಸಗಾಥೆಯನ್ನು ಮೂಲೆಗುಂಪು ಮಾಡಲಾಯಿತು. ದಶಕದ ಹಿಂದೆ ಅಂದರೆ ಎರಡು ಸಾವಿರದ ಹದಿನೈದರ ಮೇ ಎಂಟರಂದು ರಷ್ಯಾದಲ್ಲಿ ಎರಡನೇ ಮಹಾಯುದ್ಧದ ವಿಜಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗಿತ್ತು ಹಾಗೂ ಆ ಸಮಾರಂಭದಲ್ಲಿ ಭಾರತೀಯ ಪಡೆಗಳು ಭಾಗವಹಿಸಿ ಪಥಸಂಚಲನವನ್ನು ನಡೆಸಿದ್ದವು. ಇತ್ತ ಕಡೆ ಭಾರತದ ನಾಗಾಲ್ಯಾಂಡಿನ ಕೋಹಿಮಾದಲ್ಲಿ ಬಿ ಎಸ್ ಎಫ್ ಯೋಧರು ಪುಟ್ಟ ಸ್ಮಾರಕವೊಂದಕ್ಕೆ ಗೌರವವನ್ನು ಸಲ್ಲಿಸ್ತಾ ಇದ್ರು. ಯಾವುದೇ ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳ ಉಪಸ್ಥಿತಿ ಅಲ್ಲಿರಲಿಲ್ಲ ಅಥವಾ ಅವರ್ಯಾರಿಗೂ ಸಹ ಅದರ ಮಹತ್ವ ಗೊತ್ತಿರಲಿಲ್ಲ. ಯಾರೇ ಮರೆತರೂ ಸೇನೆಗೆ ಅದನ್ನು ಮರೆಯುವಂತಿರಲಿಲ್ಲ. ಯಾಕಂದರೆ ಪಾಶ್ಚಾತ್ಯ ರಾಷ್ಟ್ರಗಳು ಎರಡನೇ ಮಹಾಯುದ್ಧದ ಬಗ್ಗೆ ಎಷ್ಟೇ ಬಡಾಯಿ ಕೊಚ್ಚಿಕೊಂಡ್ರು, ಹಿರೋಶಿಮಾ ನಾಗಸಾಕಿಯಿಂದ ಯುದ್ಧ ಕೊನೆಗೊಂಡಿತ್ತು ಎಂದುಕೊಂಡಿದ್ದರೂ ಸಹ ಭಾರತೀಯ ಪಡೆಗಳು ಜಪಾನಿಯರನ್ನು ಬರ್ಮಾ, ನಾಗಾಲ್ಯಾಂಡ್, ಮಣಿಪುರದಿಂದ ಹಿಮ್ಮೆಟ್ಟಿಸದೇ ಇದ್ದಿದ್ರೆ ಜಪಾನನ್ನು ಕಟ್ಟಿಹಾಕಲು ಸಾಧ್ಯವೇ ಇರಲಿಲ್ಲ. ವಿಶಾಲ ಬರ್ಮಾ ಹಾಗೂ ಭಾರತದ ಪೂರ್ವಾಂಚಲದ ಕೆಲ ಭಾಗಗಳು ಇನ್ನೂ ಕೆಲ ಸಮಯ ಜಪಾನಿನ ತೆಕ್ಕೆಯಲ್ಲಿ ಇರ್ತಾ ಇದ್ದಿದ್ರೆ ಜಪಾನ್ ಯಾವುದೇ ಅಣುಬಾಂಬಿಗೂ ಬಗ್ತಾ ಇರಲಿಲ್ಲ. ಏನೇ ಆದರೂ ಜಗತ್ತಿನ ಭೂಪಟ ಈಗಿದ್ದಂತೆ ಅಂತೂ ಇರ್ತಾ ಇರಲಿಲ್ಲ. ಅದಕ್ಕೆ ಕಾರಣರಾದವರು ನಮ್ಮ ಭಾರತೀಯ ಯೋಧರು.
ಎರಡನೇ ಮಹಾಯುದ್ಧಕ್ಕೆ ತಿರುವು ಕೊಟ್ಟಿದ್ದು ಇಂಫಾಲ್ ಮತ್ತು ಕೋಹಿಮಾ ಯುದ್ಧಗಳು. ಆದರೆ ಆ ಯುದ್ಧಗಳ ಕುರಿತು ನಮಗೆ ತಿಳಿದಿಲ್ಲ. ಆ ಯುದ್ಧಗಳು ನಮಗೆ ಇಂದಿಗೂ ಸಹ ಅಪರಿಚಿತವಾಗಿಯೇ ಉಳಿದಿವೆ. ಪ್ರಸಿದ್ಧ ಯುದ್ಧ ಚರಿತ್ರೆಕಾರ ರಾಬರ್ಟ್ ಲೆಮನ್ ಬರೆದಿರುವ Japan's last bid for victory the invasion of India nineteen forty four ಎಂಬ ಪುಸ್ತಕದಲ್ಲಿ ಇಂಫಾಲ್ನಲ್ಲಿ ಜಪಾನಿಯರ ಸೋಲು ಮಹಾಯುದ್ಧದ ದಿಕ್ಕನ್ನೇ ಬದಲಿಸಿತು ಅಂತ ಬರೀತಾರೆ. ಜಪಾನಿ ಚಿಂತಕರು, ದೆಹಲಿ ರಾಯಭಾರ ಕಚೇರಿಯ ಹಿರಿಯ ಅಧಿಕಾರಿಯೂ ಆಗಿದ್ದ ಯಸುಹಿಸ ಕುವಾಮಾರ ಎನ್ನುವವರು ಇಂಫಾಲ್ ಮತ್ತು ಕೋಹಿಮಾ ಯುದ್ಧಗಳನ್ನು ಜಪಾನ್ ಎಂದು ಮರೆಯಬಾರದು ಅಂತ ಹೇಳ್ತಾರೆ. ಹಾಗಾದರೆ ಇಂಫಾಲ್ ಮತ್ತು ಕೋಹಿಮಾದಲ್ಲಿ ನಡೆದ ಆ ಮಹತ್ವದ ಘಟನೆಯ ಕುರಿತು ನಾವು ತಿಳ್ಕೋಬೇಕಾಗುತ್ತೆ. ಯುದ್ಧ ಆರಂಭವಾಗಿ ಎರಡು ವರ್ಷಗಳು ಕಳೆದಿತ್ತು. ಯುದ್ಧದ ತೀವ್ರತೆ ಕಡಿಮೆಯಾಗುವ ಬದಲು ದಿನೇ ದಿನೇ ಹೆಚ್ಚಾಗ್ತಾ ಇರುತ್ತೆ. ಎರಡು ವರ್ಷಗಳ ಬಳಿಕ ಜಪಾನ್ ಬ್ರಿಟಿಷರ ವಶದಲ್ಲಿದ್ದ ಬರ್ಮಾವನ್ನು ಆಕ್ರಮಿಸಿಕೊಳ್ಳುತ್ತೆ. ಜಪಾನ್ ಸೇನೆ ಭಾರತದ ಗಡಿಯಲ್ಲಿ ಭಾರೀ ಸಂಖ್ಯೆಯಲ್ಲಿ ಬೀಡುಬಿಟ್ಟು ಭಾರತದ ಸ್ವಾತಂತ್ರ್ಯ ಹೋರಾಟದ ತೀವ್ರತೆಯ ಕಾವನ್ನು ಬಳಸಿಕೊಳ್ಳುವ ತಂತ್ರವನ್ನು ಮಾಡತೊಡಗುತ್ತೆ. ಬ್ರಿಟಿಷ್ ಸೇನೆಯನ್ನು ಲೆಫ್ಟಿನೆಂಟ್ ಜನರಲ್ ವಿಲಿಯಂ ಸ್ಲಿಮ್ ಎನ್ನುವ ಸಮರತಜ್ಞ ವಹಿಸಿಕೊಂಡಿರ್ತಾನೆ. ಎಷ್ಟೇ ಚತುರನಾದರೂ ಸ್ಲಿಮ್ ಯುದ್ಧದಲ್ಲಿ ಹಿಮ್ಮೆಟ್ಟುತ್ತಾನೆ. ಬರ್ಮಾದಲ್ಲಿ ಹೀನಾಯವಾಗಿ ಸೋತಿದ್ದ ಸ್ಲಿಮ್ ಅಮೆರಿಕದ ಸೇನಾ ಮುಖ್ಯಸ್ಥನ ನೆರವನ್ನು ಕೇಳ್ತಾನೆ. ಅಮೆರಿಕ ಸೇನಾ ಮುಖ್ಯಸ್ಥ ಜನರಲ್ ಜೋಸೆಫ್ ಡಬ್ಲ್ಯೂ ಸ್ಟಿಲ್ವೆಲ್ ಪಶ್ಚಿಮ ಬರ್ಮಾ ಗಡಿಯಲ್ಲಿ ಎಚ್ಚರಿಕೆಯಿಂದ ರಕ್ಷಣಾತ್ಮಕ ಹೆಜ್ಜೆಯನ್ನು ಇಡಲು ಸೂಚನೆಯನ್ನು ನೀಡ್ತಾನೆ. ಭಾರತೀಯ ಸೇನೆ ಕಾದು ಕುಳಿತವು. ಯಾಕಂದ್ರೆ ದಟ್ಟವಾದ ಕಾಡುಗಳಿಂದ ಆವೃತವಾಗಿರುವ ಪರ್ವತಗಳಾಚೆಯಿಂದ ಜಪಾನಿ ಸೇನೆ ಬರಲಾರದು, ಅಷ್ಟು ಮಾತ್ರವಲ್ಲ ಬೆಟ್ಟವೇರುವ ಸಾಹಸವನ್ನು ಜಪಾನಿ ಸೇನೆ ಮಾಡಲಾರದು ಅಂತಲೇ ಎಲ್ಲರೂ ಭಾವಿಸಿದ್ರು. ಆದರೆ ನಡೆದದ್ದೇ ಬೇರೆ. ಜಪಾನಿ ಸೇನೆ ಬೆಟ್ಟವೇರಿ ಭಾರತದ ಒಳಗೆ ಇಳಿದು ಬಿಟ್ಟಿತ್ತು. ಆರಂಭದಲ್ಲಿ ಭಾರತೀಯ ಪಡೆಗಳನ್ನು ಜಪಾನಿಯರು ಹಿಮ್ಮೆಟ್ಟಿಸ್ತಾರೆ. ಹಲವು ಬಲಿದಾನಗಳಾಗುತ್ತೆ. ಜಪಾನಿಯರು ನುರಿತವರಂತೆ ಗಡಿಯೊಳಗೆ ನುಗ್ಗಿ ಮಣಿಪುರ ಮತ್ತು ನಾಗಾಲ್ಯಾಂಡುಗಳ ಕಾಡುಗಳನ್ನು ವಶಪಡಿಸಿಕೊಳ್ತಾರೆ. ಮಣಿಪುರ ಹಾಗೂ ನಾಗಾಲ್ಯಾಂಡುಗಳ ಕಾಡುಗಳನ್ನು ವಶಪಡಿಸಿಕೊಂಡ ಜಪಾನಿಯರನ್ನು ನೋಡಿ ಇಡೀ ಜಗತ್ತೇ ಬೆರಗಾಗುತ್ತೆ. ಇಡೀ ಜಗತ್ತು ಮೊಟ್ಟಮೊದಲ ಬಾರಿಗೆ ಜಪಾನಿನತ್ತ ದೃಷ್ಟಿ ನೆಟ್ಟದ್ದೇ ಅದೇ ಸಮಯದಲ್ಲಿ. ಹಿರೋಶಿಮಾ ಹಾಗೂ ನಾಗಸಾಕಿಗಳ ದುಷ್ಟ ಚಿಂತನೆಯ ಬೀಜಾಂಕುರವಾಗಿದ್ದು ಸಹ ಅದೇ ಸಮಯದಲ್ಲಿ. ಕೇವಲ ಹದಿನೈದು ಸಾವಿರ ಸೈನಿಕರೊಂದಿಗೆ ಜಪಾನ್ ಬ್ರಿಟಿಷರ ಕೋಟೆಗೆ ಲಗ್ಗೆ ಇಟ್ಟು ವಿಶ್ವದ ನುರಿತ ಸಮರ ತಜ್ಞರ ಲೆಕ್ಕಾಚಾರಗಳನ್ನೆಲ್ಲ ಜಪಾನಿ ಸೇನೆ ತಲೆಕೆಳಗೆ ಮಾಡಿಬಿಟ್ಟಿತ್ತು. ಜಪಾನ್ ಸೇನೆಯ ಆಟ ಹೆಚ್ಚು ದಿನ ನಡೆಯಲ್ಲ. ಕಾರಣ, ಭಾರತೀಯ ಸೇನೆ ಪ್ರಾಣವನ್ನು ಲೆಕ್ಕಿಸದೆ ಜಪಾನ್ ಸೇನೆಯ ಮೇಲೆ ಆಕ್ರಮಣವನ್ನು ಮಾಡುತ್ತೆ. ಕೋಹಿಮಾದ ಟೆನ್ನಿಸ್ ಕೋರ್ಟ್ನಲ್ಲಿ ನಡೆದ ನಿರ್ಣಾಯಕ ಯುದ್ಧದಲ್ಲಿ ಭಾರತೀಯ ಸೇನೆ ವೀರಾವೇಶದಿಂದ ಹೋರಾಡಿ ಜಪಾನ್ ಸೇನೆಯನ್ನು ಹಿಮ್ಮೆಟ್ಟಿಸುತ್ತೆ. ಕೈತಪ್ಪಿ ಹೋಗಿದ್ದ ಮಣಿಪುರ ಹಾಗೂ ನಾಗಾಲ್ಯಾಂಡಿನ ಕಾಡನ್ನ ಭಾರತೀಯ ಸೇನೆ ಮತ್ತೆ ವಶಕ್ಕೆ ತೆಗೆದುಕೊಳ್ಳುತ್ತೆ. ಈ ನಿರ್ಣಾಯಕ ಯುದ್ಧದಲ್ಲಿ ಹನ್ನೆರಡು ಜನ ಭಾರತೀಯ ಸೈನಿಕರು ಬಲಿದಾನಿಗಳಾಗ್ತಾರೆ, ನೂರಾರು ಜನ ಗಾಯಗೊಳ್ತಾರೆ. ಈ ಘಟನೆಗಳೆಲ್ಲ ನಡೆದು ಈಗ ಏಳೂವರೆ ದಶಕಗಳು ಕಳೆದಿವೆ. ಮಣಿಪುರ ಮತ್ತು ನಾಗಾಲ್ಯಾಂಡ್ ಇಂದು ಭಾರತದ ರಾಜ್ಯಗಳಾಗಿವೆ. ಬರ್ಮಾ ಸ್ವತಂತ್ರ ದೇಶವಾಗಿದೆ. ಆದರೆ ಏಳೂವರೆ ದಶಕದ ಹಿಂದಿನ ಕುರುಹುಗಳಾಗಿ ಇಂದಿಗೂ ಮಣಿಪುರ ಮತ್ತು ನಾಗಾಲ್ಯಾಂಡಿನ ಕಾಡುಗಳಲ್ಲಿ ಬಂಕರ್ಗಳು, ಕಂದಕಗಳು ಇವೆ. ಈ ಬಂಕರ್ಗಳು ಹಾಗೂ ಕಂದಕಗಳು ಅನಾಥವಾಗಿದ್ದು ಎರಡನೇ ಮಹಾಯುದ್ಧದಲ್ಲಿ ಭಾರತೀಯ ಸೇನೆಯ ಶೌರ್ಯಗಾಥೆಯನ್ನು ನೆನಪು ಮಾಡಿಕೊಡ್ತವೆ. ಬ್ರಿಟಿಷರಿಗೆಂದು ಅದರ ನೆನಪಿಲ್ಲ. ಭಾರತಕ್ಕೆ ನೆನಪಿಲ್ಲದ ಮೇಲೆ ಆ ನೆನಪನ್ನಿಟ್ಟುಕೊಂಡು ಬ್ರಿಟಿಷರಿಗೆ ತಾನು ಏನಾಗಬೇಕಾಗಿದೆ?
ಇಂದಿಗೂ ಸಹ ದೇಶದ ಹಲವೆಡೆಗಳಲ್ಲಿ ಎರಡನೇ ಮಹಾಯುದ್ಧಗಳಲ್ಲಿ ಭಾಗಿಯಾಗಿದ್ದ ಯೋಧರುಗಳು ಕಾಣಸಿಗ್ತಾರೆ. ಅವರೆಲ್ಲರಿಗೂ ಈಗ ಹೆಚ್ಚು ಕಡಿಮೆ ತೊಂಬತ್ತು ವರ್ಷಗಳು ದಾಟಿವೆ. ಅಂದಿನ ಕಾಂಗ್ರೆಸ್ ಸರ್ಕಾರಗಳ ಪ್ರಕಾರ ಅವರು ಮಾಜಿ ಯೋಧರುಗಳು ಎನ್ನಿಸಿಕೊಳ್ಳಲಿಲ್ಲ. ಅವರಿಗೆ ಪಿಂಚಣಿಯ ವ್ಯವಸ್ಥೆ ಇರಲಿಲ್ಲ. ಕಾಂಗ್ರೆಸ್ ಸರ್ಕಾರಗಳ ಪ್ರಕಾರ ಎರಡನೇ ಮಹಾಯುದ್ಧದಲ್ಲಿ ಭಾಗಿಯಾಗಿದ್ದವರು ಬ್ರಿಟಿಷರ ಕೂಲಿಯಾಳುಗಳು. ಯಾಕಂದ್ರೆ ಆಗಿನ್ನೂ ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶದ ಪ್ರಧಾನಿಯಾಗಿರಲಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಬಂದ ಮೇಲಷ್ಟೇ ಎರಡನೇ ಮಹಾಯುದ್ಧದಲ್ಲಿ ಭಾಗಿಯಾಗಿದ್ದ ಯೋಧರಿಗೆ ಇಲ್ಲವೇ ಅವರ ವಿಧವಾ ಪತ್ನಿಯರಿಗೆ ಪಿಂಚಣಿ ಸೌಲಭ್ಯ ಸಿಗುವಂತಾಯಿತು. ಸ್ವಾತಂತ್ರ್ಯ ನಂತರದ ಪ್ರಮುಖ ನಾಲ್ಕು ಯುದ್ಧಗಳು, ಅವೆಷ್ಟೋ ಕಾರ್ಯಾಚರಣೆಗಳು, ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಮಿಷನ್ಗಳಲ್ಲಿ ಭಾರತೀಯ ಯೋಧ ಭಾಗವಹಿಸಿದ್ದರೂ ನಮ್ಮಲ್ಲಿ ಯುದ್ಧ ಸ್ಮಾರಕಗಳಿರಲಿಲ್ಲ ಎಂಬುದು ವಿಚಿತ್ರವಾಗಿದ್ದರೂ ಅದು ಅಷ್ಟೇ ಸತ್ಯ. ಅಂದರೆ ಆ ಎಲ್ಲ ಯುದ್ಧ ಮತ್ತು ಕಾರ್ಯಾಚರಣೆಗಳಲ್ಲಿ ಬಲಿದಾನಿಯಾದ ಯೋಧನನ್ನ ದೇಶ ನೆನಪಿಟ್ಟುಕೊಳ್ಳುವ ಮನಸ್ಸನ್ನು ಮಾಡಲೇ ಇಲ್ಲ. ಇಪ್ಪತ್ತೊಂದು ಪರಮವೀರ ಚಕ್ರ, ನೂರ ಮೂವತ್ತಕ್ಕೂ ಹೆಚ್ಚಿನ ಮಹಾವೀರ ಚಕ್ರ, ಇನ್ನೆಷ್ಟೋ ಶೌರ್ಯ ಪದಕ ಪಡೆದವರನ್ನ ದೇಶದ ಹೆಮ್ಮೆಯ ಸಂಕೇತಗಳು ಎಂಬಂತೆ ಕೆತ್ತಿಡುವ ಕಾರ್ಯವನ್ನ ಅಂದಿನ ಸರ್ಕಾರಗಳು ಮಾಡಲೇ ಇಲ್ಲ. ಗಡಿಗಳ ಉದ್ದಕ್ಕೂ ಮಣ್ಣ ಕಣಕಣಗಳಲ್ಲಿ ರಕ್ತದ ಕಲೆಗಳಿದ್ದರೂ ಅದನ್ನು ಸುರಿಸಿದವರ ಸಂಕೇತಗಳಿರಲಿಲ್ಲ. ಸುಮಾರು ಹದಿಮೂರು ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಮಿಲಿಟರಿ ಇದ್ದರೂ ಅದರ ಗಾತ್ರಕ್ಕಾದರೂ ಗೌರವ ನೀಡುವ ಸ್ಮಾರಕವೊಂದರ ಸ್ಥಾಪನೆಯನ್ನು ಆಳುವ ಸರ್ಕಾರಗಳು ಪರಿಗಣಿಸಲಿಲ್ಲ. ತೊಂಬತ್ಮೂರು ಸಾವಿರ ಯುದ್ಧ ಕೈದಿಗಳನ್ನು ಸೆರೆಹಿಡಿದ ಸಾಧನೆ ಕೂಡ ಇಂದಿರಾ ಗಾಂಧಿಯವರ ದುರ್ಗೆ ಎನ್ನುವ ಬಿರುದಿನ ಎದುರು ಮಂಕಾಗಿ ಹೋಗಿತ್ತು. ನೆಹರು ಮಾನಸಿಕತೆಯ ಕಾಂಗ್ರೆಸ್ ಸರ್ಕಾರಗಳಿಗೆ ಯುದ್ಧ ಸ್ಮಾರಕ ದೇಶದ ಕೆಲಸ ಎನಿಸಲೇ ಇಲ್ಲ. ಕೆಲವರಂತೂ ಇಂಡಿಯಾ ಗೇಟ್ ಇದ್ದ ಮೇಲೆ ಪ್ರತ್ಯೇಕ ಸ್ಮಾರಕವೇಕೆ ಅಂತ ಕೇಳಿದ್ರು. ಕಿಂಗ್ ಜಾರ್ಜ್ನ ಆಜ್ಞೆಯ ಮೇರೆಗೆ ಬ್ರಿಟಿಷರು ತಮ್ಮ ಅಹಂಕಾರ ಹಾಗೂ ಸೈನಿಕ ಶಕ್ತಿಯನ್ನು ಪ್ರದರ್ಶನ ಮಾಡಲು ನಿರ್ಮಿಸಿದ್ದ ಇಂಡಿಯಾ ಗೇಟನ್ನೇ ಬಹುತೇಕ ಭಾರತೀಯರು ಯುದ್ಧ ಸ್ಮಾರಕ ಅಂತ ಭಾವಿಸಿದ್ರು. ಸೇನೆಯನ್ನು ಒಂದು ಅಂತರದಲ್ಲೇ ಇಡುತ್ತಿದ್ದ ಕಾಂಗ್ರೆಸ್ ಸರ್ಕಾರ ತಾನು ಸ್ಮಾರಕ ನಿರ್ಮಾಣ ಮಾಡಲು ಆಗದಿದ್ದದು ಒಂದು ಕಡೆಯಾಗಿದ್ರೆ, ಸ್ಮಾರಕ ನಿರ್ಮಾಣಕ್ಕೆ ತೊಡಗಿದ್ದವರಿಗೆ ಅದು ಅಡ್ಡಿಯನ್ನು ಸಹ ಪಡಿಸಿತ್ತು ಎನ್ನುವುದು ಮತ್ತೊಂದು ಸಂಗತಿ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಜನರಲ್ ತಿಮ್ಮಯ್ಯನವರ ನೇತೃತ್ವದಲ್ಲಿ ಭಾರತೀಯ ಸೇನೆಯ ಮೂರು ಪಡೆಗಳ ಮುಖ್ಯಸ್ಥರ ಒಂದು ನಿಯೋಗ ಪ್ರಧಾನಮಂತ್ರಿ ನೆಹರೂರವರಲ್ಲಿ ಯುದ್ಧ ಸ್ಮಾರಕ ಹಾಗೂ ಮ್ಯೂಸಿಯಂನ ಬೇಡಿಕೆಯನ್ನಿಟ್ಟಿದ್ದಾಗ ನೆಹರು, ಸದ್ಯಕ್ಕೆ ದೇಶದಲ್ಲಿ ಮಾಡಬೇಕಾದ ಕೆಲಸಗಳು ಬಹಳಷ್ಟಿವೆ, ಸ್ಮಾರಕ ನಿರ್ಮಾಣದ ಅಗತ್ಯವೇನಿಲ್ಲ ಅಂತ ಹೇಳಿ ಸೈನಿಕರನ್ನು ವಾಪಸ್ ಕಳಿಸಿದ್ರು. ಹೇಗೆ ಸೋಮನಾಥ ಮಂದಿರ ನಿರ್ಮಾಣಕ್ಕೆ ಕಾಂಗ್ರೆಸ್ ಅಡ್ಡಿಪಡಿಸಿತ್ತೋ ಹಾಗೆ ಸೈನಿಕ ಸ್ಮಾರಕ ನಿರ್ಮಾಣಕ್ಕೂ ಅದು ಸತತ ಅಡ್ಡಿಪಡಿಸುತ್ತಲೇ ಬಂದಿತ್ತು. ಮುಂದೆ ಸಾವಿರದ ಒಂಬೈನೂರ ಅರವತ್ತೆರಡರ ಯುದ್ಧದಲ್ಲಿ ಬಲಿದಾನಿಯಾದ ಯೋಧರನ್ನು ಆಯಾ ರೆಜಿಮೆಂಟ್ ಕೇಂದ್ರಗಳೇ ಸ್ಮಾರಕಗಳನ್ನು ನಿರ್ಮಿಸಿ ಗೌರವ ನೀಡಿದ್ವು. ಅದರ ನಂತರ ಅಮರ್ ಜವಾನ್ ಜ್ಯೋತಿ ನಿರ್ಮಾಣವನ್ನೇ ಸಾಧನೆ ಎಂದು ಬಿಂಬಿಸಿಕೊಂಡು ಬಂದಿದ್ದ ಕಾಂಗ್ರೆಸ್ ಸರ್ಕಾರ ಸ್ಮಾರಕ ನಿರ್ಮಾಣಕ್ಕೆ ಸಂಪೂರ್ಣವಾಗಿ ಎಳ್ಳು ನೀರನ್ನು ಬಿಟ್ಟಿತ್ತು. ಎರಡು ಸಾವಿರದ ಇಸವಿಯಲ್ಲಿ ವಾಜಪೇಯಿ ಸರ್ಕಾರ ಕಾರ್ಗಿಲ್ ಯೋಧರಿಗೆ ಡ್ರಾಸ್ನಲ್ಲಿ ಸ್ಮಾರಕವೊಂದನ್ನು ನಿರ್ಮಿಸಿ ಎನ್ ಡಿ ಎ ಎರಡರ ಅವಧಿಯಲ್ಲಿ ದೆಹಲಿಯಲ್ಲಿ ಬೃಹತ್ ಯುದ್ಧದ ಸ್ಮಾರಕವನ್ನು ನಿರ್ಮಿಸಲಾಗುತ್ತೆ ಅಂತ ಘೋಷಣೆಯನ್ನು ಮಾಡಿತ್ತು. ಸ್ಮಾರಕ ನಿರ್ಮಾಣದ ಇಚ್ಛಾಶಕ್ತಿ ಹಾಗೂ ಸೈನ್ಯದ ಮೇಲಿನ ಅಭಿಮಾನ ವಾಜಪೇಯಿ ಸರ್ಕಾರಕ್ಕಿತ್ತು. ದುರದೃಷ್ಟವಶಾತ್ ವಾಜಪೇಯಿ ಸರ್ಕಾರ ಎರಡು ಸಾವಿರದ ನಾಲ್ಕನೇ ಇಸವಿಯ ನಂತರ ಮತ್ತೆ ಅಧಿಕಾರಕ್ಕೆ ಬರಲು ಸಾಧ್ಯವಾಗಲೇ ಇಲ್ಲ.
ಆ ಬಳಿಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಸೈನಿಕ ಸ್ಮಾರಕದ ನಿರ್ಮಾಣದ ಪ್ರತಿಜ್ಞೆಯನ್ನು ಮಾಡುತ್ತೆ. ಅಧಿಕಾರಕ್ಕೆ ಬಂದ ಮೇಲೆ ಕೊಟ್ಟ ಮಾತಿಗೆ ತಪ್ಪದೆ ಎರಡು ಸಾವಿರದ ಹದಿನೈದರ ಏಪ್ರಿಲ್ ತಿಂಗಳಲ್ಲಿ ಕ್ಯಾಬಿನೆಟ್ನಲ್ಲಿ ಸ್ಮಾರಕ ನಿರ್ಮಾಣಕ್ಕಾಗಿ ಐನೂರು ಕೋಟಿ ರೂಪಾಯಿಗಳನ್ನು ಮೀಸಲಿಡುತ್ತೆ. ಅಡೆತಡೆಗಳನ್ನು ಲೆಕ್ಕಿಸದೆ ಕೆಲಸ ಆರಂಭವಾಗುತ್ತೆ. ಯುದ್ಧ ಸ್ಮಾರಕ ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಇಪ್ಪತ್ತೈದರಂದು ದೇಶಕ್ಕೆ ಸಮರ್ಪಣೆಯಾಗುತ್ತೆ. ಕಳೆದೇಳು ದಶಕಗಳಿಂದ ಕಾಂಗ್ರೆಸ್ಸಿನಿಂದ ಆಗದ ಕಾರ್ಯವನ್ನು ಮೋದಿ ಸರ್ಕಾರ ಕೇವಲ ಐದೇ ವರ್ಷಗಳಲ್ಲಿ ಮಾಡಿ ಮುಗಿಸಿದೆ. ಈಗ ಭಾರತದಲ್ಲಿ ನೋಡಲೇಬೇಕಾದ ಸ್ಥಳಗಳ ಪಟ್ಟಿಯಲ್ಲಿ ರಾಷ್ಟ್ರೀಯ ಯುದ್ಧ ಸ್ಮಾರಕವೂ ಸೇರಿದೆ. ಆ ಮೂಲಕ ದೇಶದ ಬಹುದೊಡ್ಡ ಕೊರತೆಯನ್ನು ನೀಗಿದಂತಾಗಿದೆ. ಯುದ್ಧ ಸ್ಮಾರಕದಲ್ಲಿ ಸ್ವಾತಂತ್ರ್ಯ ನಂತರದ ಇಪ್ಪತ್ತಾರು ಸಾವಿರ ಬಲಿದಾನಿಗಳ ಹೆಸರುಗಳು ಕೆತ್ತಲ್ಪಟ್ಟಿವೆ. ಶೌರ್ಯ ಪದಕ ವೀರರ ಚರಿತ್ರೆಗಳಿವೆ. ಆ ಮೂಲಕ ವೀರತೆಯ ಭವ್ಯ ಸೌಧ ದೇಶದ ಶಕ್ತಿಯನ್ನು, ಪರಾಕ್ರಮವನ್ನು, ಸಮರ್ಪಣೆಯನ್ನು, ಘನತೆಯನ್ನು ಸಾರುತ್ತಾ ಕಂಗೊಳಿಸಿ ನಿಂತಿದೆ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಶ್ರೀರಾಮ್.